ನೀವು ಬಿಗ್ ಬಾಸ್ ಮನೇಲಿ ತುಂಬ ಇಮೋಷ್ನಲಿ ಇನ್ವೆಸ್ಟೆಡ್ ಪರ್ಸನ್ ಅನ್ನೋದು ಎಲ್ಲರಿಗೂ ಗೊತ್ತಾಗ್ತಿತ್ತು. ಪ್ರತಿಯೊಂದು ಇಮೋಷನ್ಸನ್ನು ಕೂಡ ಹೇಳ್ತಾ ಇದ್ರಿ, ಮಾತಾಡ್ತಾ ಇದ್ರಿ. ಈ ಫ್ರೆಂಡ್ಶಿಪ್ ಅಂತ ಬಂದಾಗ sangeetha, ನಮ್ರತಾ ಎಲ್ಲರೂ ಯಾಕೆ ಬಿಟ್ಟೋದ್ರು ಅಂತ ನಿಮಗೆ ಅನ್ಸುತ್ತೆ, ಅಥವಾ ಅವರೆಲ್ಲ ಮಾಡಿದ್ದು ನಿಮಗೆ ಪ್ಲಸ್ ಪಾಯಿಂಟ್ ಆಯಿತು ಅಂತ ಅನ್ಸುತ್ತಾ?
ಸಿ, ನನಗೆ ನನ್ನ ಮೇಲೆ ನಂಬಿಕೆ ಇದೆ. ಯಾರಿಂದನೂ ನನಗೆ ಪ್ಲಸ್ ಆಗಿದೆಯೋ ಅಂತಲೇ ಏನಲ್ಲ. ಅಲ್ಲಿರುವಾಗ you need someone to talk, you need someone to share. ನಾನು ಎಲ್ಲರ ಜೊತೆನೂ ಒಳ್ಳೆ ಬಾಂಡಿಂಗೇ ಇಟ್ಕೊಂಡಿದ್ದೀನಿ, ಆಯಿತಾ? ಬಿಟ್ಟೋದ್ರು ಅಂತ ಯಾರೂ ಇಲ್ಲ, ಆಯಿತಾ? sangeetha ಅವ್ರದ್ದು ಪಾಯಿಂಟ್ ಆಫ್ ವ್ಯೂ ಬೇರೆ ರೀತಿ ಇತ್ತು, ಅವರು ವಿಚಾರಗಳನ್ನ ಯೋಚನೆ ಮಾಡೋ ರೀತಿ ಬೇರೆ ರೀತಿ ಇತ್ತು.
ಓಕೆ, ಬಟ್ ಕಾರ್ತಿಕ್, ನಾನು ಒಂದು ಕ್ವಶನ್ ಕೇಳ್ತೀನಿ, ಜೆನ್ಯೂನ್ ಆಗಿ ಹೇಳಿ, ನಿಮಗೆ sangeetha ನಿಜವಾಗ್ಲೂ ಟ್ರೂ ಫ್ರೆಂಡ್ಶಿಪ್ಪಲ್ಲಿ ಇದ್ರು ಅನ್ಸುತ್ತಾ?
ಸೊ
Because last ಮಿನಿಟಲ್ಲೂ ಕೂಡ ಯಾರ ಹೆಸರು because ಏನೇ ಆದರೂ ಆ ಮಿನಿಟಲ್ಲಿ ಸುಳ್ಳು ಹೇಳೋಕ್ಕಾಗಲ್ಲ, ನನ್ನ ಫ್ರೆಂಡೇ ಗೆಲ್ಲಬೇಕು ಅಂತ ಹೇಳ್ತಾರೆ. ಈವನ್ ಯಾರು ನಾನು ಅಥವಾ ಯಾರಿದ್ರು ಆ ಪೊಸಿಷನಲ್ಲಿ ನಿಮಗೆ ನಿಜವಾಗ್ಲೂ ಅವರು ಆ ಒಂದು ಫ್ರೆಂಡ್ಶಿಪ್ಗೆ ಅರ್ಥ ಕೊಟ್ಟರು ಅನ್ಸುತ್ತಾ?
ನಾನು ಅವ್ರ ಬಗ್ಗೆ ಮಾತಾಡೋಕ್ಕೋಗಲ್ಲ, ನಾನು ನನ್ನ ಬಗ್ಗೆನೇ ಹೇಳ್ತೀನಿ, ನಾನು ಏನು ಮಾಡಿದೆ ಅಂತಲೇ ಹೇಳ್ತೀನಿ. ನನಗೂ ಅವ್ರಿಗೂ ಸುಮಾರು ಒಂದು 2-3 ವಾರದಿಂದ ಜಗಳ ಆಗಿರುತ್ತೆ. ಅಂದರೆ we were not talking, but still ಅವ್ರ ಆಟ when it was good, ಅವ್ರ ಆಟ ಚೆನ್ನಾಗಿತ್ತು ಅಂತ ಅನ್ನಿಸ್ದಾಗ ಟಿಕೆಟ್ ಟು ಫಿನಾಲೆ ಅಂತ 3 ಜನ ನಿಂತಿರ್ತಾರೆ. I felt she was deserving and I did that. Even she was not talking to me. That is my game. ನನ್ನ ಕೆಲಸ ನಾನು ಮಾಡಿದ್ದೀನಿ. ಬಟ್ ಎಲ್ಲೋ ಒಂದು ಕಡೆ ಅವ್ರಿಗೆ ಇಷ್ಟ ಇಲ್ಲ ಅಂತ ಅನ್ನಿಸ್ದಾಗ ನನ್ನ ಹೆಸರು ಎಲ್ಲ ಕಡೆ ತೊಗೊಂಡ್ರು ಅಂತ ನನಗೆ ಅನ್ನಿಸ್ತು, ಅದು ಒಳಗಡೆ ಅನ್ನಿಸ್ತು. ಈಗಲೂ ಅದೇ ಫೀಲಿಂಗ್ ಇದೆ ನಿಮಗೆ. ಫಸ್ಟ್ ವೀಕಿಂದ ನನ್ನ ಆಟ ಅವ್ರು ನೋಡಿದ್ದಾರೆ, ಎಷ್ಟೊಂದು ಕಡೆ ಅಡ್ರೆಸ್ ಮಾಡಿದ್ದಾರೆ, ತುಂಬ ಚೆನ್ನಾಗಿ ಆಡಿದ್ದಾರೆ ಅಂತ. ಎಲ್ಲೋ ಒಂದು ವಾರ
ಬಟ್ ಆ ಫೈನಲ್ ಮೂಮೆಂಟ್ ಅಂತ ಬಂದಾಗ.
It is okay. ನಾನು ಹೇಳದ್ನಲ್ಲ, ನನ್ನ ಯಾರು ಅವರು ಅಂತಲ್ಲ, ಯಾರು ನನ್ನ ಎಷ್ಟು ತುಳಿಯೋಕ್ಕೆ ಪ್ರಯತ್ನ ಪಡ್ತಾರೋ ಅಷ್ಟು ನಾನು ಮೇಲೆ ಎದ್ದು ಬರ್ತೀನಿ. ನಾನು ಯಾರು ನನ್ನ ಕಾಲು ಎಳ್ಯಕ್ಕೆ ಬರ್ತಾರೋ ಕಾಲು ಎಳೆಯೋರಿಗೆ ಎಲ್ಲಿ ಜಾಗ ಹೇಳಿ ಅಷ್ಟೇ.